ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಪ್ರಕಾಶ್. ಈ ಭೂಮಿಯ ಮೇಲಿನ ಸಮಸ್ತ ಮನುಕುಲದ ಹೃದಯದ ಭಾಷೆ ಅಂದರೆ ಅದು ಸಂಗೀತವಲ್ಲದೆ ಮತ್ತಿನ್ನೇನು? ಅಂತಹ ಸಂಗೀತಕ್ಕೆ ತನ್ನ ಶಾರೀರದ ಮೂಲಕ ಇತಿಹಾಸ ಬರೆದ ಗಾನಗಾರುಡಿಗ ಸ್ವರ ಸಾಮ್ರಾಟ್ ಡಾಕ್ಟರ್ SPB ಅವರ ಬಗ್ಗೆ ಹೇಳೋದಂದರೆ ಒಂದು ವಿಶ್ವವಿದ್ಯಾಲಯದ ಬಗ್ಗೆ ಮಾತನಾಡಿದ ಹಾಗೆ. ಎಷ್ಟು ಹೇಳಿದರೂ ಕಮ್ಮಿನೇ. Vijayapur Central ಈಗ ಅಂತಹ ಒಂದು ಕಿರುಸಾಹಸ ಮಾಡಲಿಕ್ಕೆ ಹೊರಟಿದೆ. ಅದೇ ಬಾಲೂ ಸರ್ ನೆನಪಿನಂಗಳದಲ್ಲಿ. ಸಂಗೀತ ಕ್ಷೇತ್ರದ ಈ ಮಿನುಗುತಾರೆಯ ಕುರಿತ ರೋಚಕ ಸುದ್ದಿಗಳು, ತಾವು ಕೇಳಿರುವ, ಕೇಳದೇ ಇರುವ ಅಪರೂಪದ ಮಾಹಿತಿಗಳ ಹೂರಣಗಳ ಸರಣಿ ಇದಾಗಲಿದೆ. ವೀಕ್ಷಕರೇ, ತಮಗೆ ವಿನಂತಿಸುವುದೇನೆಂದರೆ ಈ ಸರಣಿಯುದ್ದಕ್ಕೂ ತಾವಷ್ಟೇ ನಮ್ಮ ಜೊತೆಗಿರದೆ ತಮ್ಮೆಲ್ಲ ಬಂಧುಗಳು, ಸ್ನೇಹಿತರು Vijayapur Central ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ ಈ ಪಯಣದ ಜೊತೆ ಜೊತೆಗೆ ಸಾಗುವಂತೆ ಮಾಡಲು ತಮ್ಮ ಸಹಕಾರವನ್ನು ನಾವೆಲ್ಲ ಬಯಸ್ತೇವೆ. ವಿದ್ಯಾಧಿದೇವತೆ ಸಂಗೀತ ಸಾಹಿತ್ಯ ಸರಸ್ವತಿಯೇ ಪುರುಷ ರೂಪಿನಿಂದ ಡಾಕ್ಟರ್ SP Balasubrahmanyam ಆಗಿರಬೇಕೆಂದೆನಿಸುತ್ತದೆ. ಈ ಮಾತಿಗೆ ಕಾರಣವಿಲ್ಲದೇ ಇಲ್ಲ. ಒಂದು ದಿನದಲ್ಲಿ 20 ಹಾಡುಗಳನ್ನು ಹಾಡುವುದು, ತನ್ನ ಜೀವಮಾನದಲ್ಲಿ 47,000 ಹಾಡುಗಳನ್ನು ಅನೇಕ ಭಾಷೆಗಳಲ್ಲಿ ಹಾಡುವುದು, ಜೊತೆ ಜೊತೆಗೆ ತಾನೇ ಸಂಗೀತ ನಿರ್ದೇಶನ ಮಾಡುವುದು, ಚಿತ್ರಗಳಲ್ಲಿ ಅಭಿನಯಿಸುವುದು, ಇದೂ ಸಾಲದೆಂದು ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸಂಗೀತ ಸಂಜೆಗಳನ್ನು ಏರ್ಪಡಿಸಿ ಒಂದು ಕಾರ್ಯಕ್ರಮದಲ್ಲಿ ಕನಿಷ್ಠ 30 ಹಾಡುಗಳನ್ನು ಸ್ವತಃ ಹಾಡುವುದು, ಬೇರೆ ಬೇರೆ ಭಾಷೆಯ ಶ್ರೇಷ್ಠ ಕಲಾವಿದರಿಗೆ ಕಂಠದಾನವನ್ನು ಮಾಡುವುದು ಹಾಗೂ ತಾನೂ ಸ್ವತಃ ಚಿತ್ರ ನಿರ್ಮಾಪಕನಾಗಿ ಅತ್ಯುತ್ತಮ ಅಭಿರುಚಿಯ ಚಿತ್ರಗಳನ್ನು ನಿರ್ಮಿಸೋದು, ಹೀಗೆ ತಮ್ಮ ಬಹುಮುಖಿ ಪ್ರತಿಭೆಯನ್ನು 365 ದಿನಗಳೂ ಎಡೆಬಿಡದೆ ತೊಡಗಿಸಿಕೊಳ್ಳೋದು ಅಂದರೆ ನಿಜಕ್ಕೂ ವಿಸ್ಮಯ. ಇಂತಹ ಅತ್ಯದ್ಭುತ ವ್ಯಕ್ತಿತ್ವದ ಪ್ರತಿಭೆಯನ್ನು ನಾವೆಲ್ಲ ಕಂಡಿದ್ದು ನಮ್ಮ ನಲ್ಮೆಯ ಬಾಲು ಸರ್ ಅವರಲ್ಲಿ ಮಾತ್ರವೇ. ಶ್ರದ್ಧೆ, ವಿನಯ, ಜೀವನೋತ್ಸಾಹ, ಮಹತ್ವಾಕಾಂಕ್ಷೆ, ಹಿರಿಕಿರಿಯರೆಂಬ ಭಾವವಿಲ್ಲದ ಗೌರವ ತೋರುವಂಥ ರೀತಿ, ನಮ್ರತೆ, ಸ್ನೇಹ, ಪ್ರೀತಿ, ವಿಶ್ವಾಸಗಳ ಸಂಗಮವೇ ನಮ್ಮೆಲ್ಲರ ನೆಚ್ಚಿನ ಜಗದ್ವಿಖ್ಯಾತ ಗಾಯಕ SPB sir.
ಅವರ ಅದ್ವಿತೀಯ ವ್ಯಕ್ತಿತ್ವದಲ್ಲಿ ಆಸೀಮ ಸಾಹಸ, ಅದ್ವಿತೀಯ ಕಾರ್ಯಸಾಧನೆ, ಅನಂತ ರೀತಿಯ ಜನಪ್ರಿಯತೆ, ಅಪೂರ್ವ ಬಗೆಯ ಹೊಂದಾಣಿಕೆ, ಈ ಎಲ್ಲವೂ ಸೇರಿದ ಅಜಾತ ಶತ್ರುವೇ ಡಾಕ್ಟರ್ ಬಾಲು ಸರ್. ವೀಕ್ಷಕರೇ, ಬಣ್ಣನೆಗೆ ಎಟುಕದ ಅಸಾಧಾರಣ ಮಾನವ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕ SPB ಅವರ ಬಗೆಗಿನ ಶ್ರದ್ಧೆ, ಭಕ್ತಿ, ಅಭಿಮಾನ, ಗೌರವ ವ್ಯಕ್ತಪಡಿಸಲಿಕ್ಕೆ Vijayapur Central ಚಾನೆಲ್ನ ಈ ಸಂಗೀತದ ಆರಾಧನೆಯ ದ್ಯೋತಕವೇ ಈ ಪೀಠಿಕೆ. ಪ್ರತಿ ಶುಕ್ರವಾರ ಬೆಳಗ್ಗೆ 8 ಗಂಟೆಗೆ ಈ ಸರಣಿಯ ಕಂತುಗಳು ಹೊರಬರಲಿದ್ದು, ನೋಡಿ, ಆನಂದಿಸಿ, ಆಶೀರ್ವದಿಸಿ. ನಮಸ್ಕಾರ.